Hello friends, welcome to KANAMADI I A S and K A S YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ಓದ್ತಿದ್ದೀರಾ ಅಂತ. ನೋಡಿ ಫ್ರೆಂಡ್ಸ್, ನಾನು ಒಂದು ಇನ್ಸ್ಪಿರೇಷನಲ್ ಸ್ಟೋರಿನ ನಿಮಗೆ ಹೇಳಬೇಕಾಗಿದೆ. I know ಬೇರೆಯವ್ರ ಇನ್ಸ್ಪಿರೇಷನಲ್ ಸ್ಟೋರಿಗಿಂತನೂ ನಿಮಗೆ ಇಂಟ್ರೆಸ್ಟ್ ಇರಬೇಕು ಆ್ಯಂಡ್ ನಿಮಗೆ ಅನ್ವೇವರಿಂಗ್ ಡೆಡಿಕೇಶನ್ ಇರಬೇಕು. ಅವಾಗ ಮಾತ್ರ ಈ ಒಂದು ಯು ಪಿ ಎಸ್ ಸಿ ಅಂತ ಎಕ್ಸಾಮ್ನ ಕ್ರ್ಯಾಕ್ ಮಾಡೋಕ್ಕೆ ಸಾಧ್ಯ. U P S C exam ಬಂದ ನಂತರ ನಾನು ಒಂದು ವಿಡಿಯೋ ಮಾಡಿದ್ದೆ. ಅನೇಕ ಜನ ಕೇಳಿದಿರಾ, ಸರ್ ಕನ್ನಡ ಮೀಡಿಯಂನಲ್ಲಿ ನಾವು ಬರಿಬೋದಾ ಅಂತ. ಎಸ್, ಕನ್ನಡ ಮೀಡಿಯಂನಲ್ಲಿ ಬರಿಬೋದು. ಅತಿ ಹೆಚ್ಚು ಕೇಳಿರುವಂಥ ಪ್ರಶ್ನೆ ಏನು ಅಂದರೆ, ನನಗೆ ಡಿಗ್ರಿ ಒಳಗೆ ಕಮ್ಮಿ ಮಾರ್ಕ್ಸ್ ಬಂದಿದ್ದಾವೆ, ಟೆಂತ್ ಒಳಗೆ ಕಮ್ಮಿ ಬಂದಿದ್ದಾವೆ ಆ್ಯಂಡ್ ಪಿ ಯು ಸಿ ಒಳಗೆ ಕಮ್ಮಿ ಬಂದಿದ್ದಾವೆ ಅಂತ. It really doesn't matter. ನಿಮಗೆ ಎಷ್ಟು ಅಂಕಗಳು ಡಿಗ್ರಿ ಒಳಗೆ ಬಂದಿದ್ದಾವೆ ಅನ್ನೋದು ನಿಜವಾಗ್ಲೂ ಮ್ಯಾಟರ್ ಅಲ್ಲ. ಸೊ ಅದು ಇದು ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಇಲ್ಲಿ ಒಬ್ರದ್ದು ಇನ್ಸ್ಪಿರೇಷನಲ್ ಸ್ಟೋರಿನ ನಿಮಗೆ ಹೇಳಬೇಕಾಗಿದೆ ಫ್ರೆಂಡ್ಸ್. ಇವರು ಕಾನ್ಸ್ಟೇಬಲ್ ಆಗಿ ಜಾಯಿನ್ ಆದವರು ಉದಯ್ ಕೃಷ್ಣ ರೆಡ್ಡಿ. ಆಂಧ್ರ ಪ್ರದೇಶದಲ್ಲಿ ಇವರು ಎರಡು ಸಾವಿರದ ಹದಿಮೂರರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಜಾಯಿನ್ ಆಗ್ತಾರೆ. ವಿಜಯವಾಡದ ಒಂದು ಹಳ್ಳಿಯವರು ಇವರು. ಸೊ ಎರಡು ಸಾವಿರದ ಹದಿನೆಂಟರಲ್ಲಿ ಇವರ ಹೈಯರ್ ಆಫೀಸರ್ಗಳ ಕಿರುಕುಳದಿಂದಾಗಿ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ರಿಸೈನ್ ಮಾಡ್ತಾರೆ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇವರು ಬಿಟ್ಟು ಬಿಡದೆ ಯು ಪಿ ಎಸ್ ಸಿ ಹಿಂದೆ ಬೀಳ್ತಾರೆ, ಯು ಪಿ ಎಸ್ ಸಿನ ಕ್ರ್ಯಾಕ್ ಮಾಡಲೇಬೇಕು ಅಂತ. ಈವನ್ ಲಾಸ್ಟ್ ಇಯರ್ ಇವ್ರಿಗೆ ಇವರು ಕ್ರ್ಯಾಕ್ ಕೂಡ ಮಾಡಿದ್ದಾರೆ. ಆದರೆ ರ್ಯಾಂಕ್ ಹಿಂದೆ ಬಂದಿರೋದ್ರಿಂದ ರೈಲ್ವೆ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಇವ್ರಿಗೆ ದೊರೆತಿದ್ದು ಫ್ರೆಂಡ್ಸ್. ಆ್ಯಂಡ್ ತೆಲುಗು ಮಾಧ್ಯಮದಲ್ಲೇ ಓದಿ ಚಿಕ್ಕ ವಯಸ್ಸಿನಲ್ಲಿನೇ ತಂದೆ ತಾಯಿನ ಕಳ್ಕೊಂಡು ಅವರ ಅಜ್ಜಿಯ ಒಂದು ಮನೆಯಲ್ಲಿ ಬೆಳೆದು ನಂತರ ಪೊಲೀಸ್ ಹುದ್ದೆಗೆ ಜಾಯಿನ್ ಆಗಿ ಅದನ್ನು ರಿಸೈನ್ ಮಾಡಿ I P S ಆಗಿದ್ದು ಕೂಡ ಒಂದು ಇನ್ಸ್ಪಿರೇಷನಲ್. I know ಈ ಥರದ ಸ್ಟೋರಿಗಳು ನಿಮಗೆ ಒಂದಿನ ಇನ್ಸ್ಪಿರೇಷನ್ ಕೊಡ್ಬೋದು ಹೊರತು, ಆದರೆ ನಾನು ಏನು ಹೇಳಬೇಕಾಗಿದೆ, ನಾನು ನನ್ನ ಜೀವನ ಇಷ್ಟೇ, ನಾನು ಮಾಡೋಕ್ಕಾಗೋದೇ ಇಷ್ಟೇ ಅಂತ ಎಷ್ಟೋ ವಿದ್ಯಾರ್ಥಿಗಳು ಅವ್ರು ಏನಾದರೂ ಒಂದು ಜಾಬ್ ತೊಗೊಂಡ್ಮೇಲೆ ಬಿಟ್ಬಿಡ್ತಾರೆ. So you can also try. ಮುಂದಿನ ಒಂದು ಹುದ್ದೆಗಳಿಗೆ ಹೋಗಲಿಕ್ಕೆ ನೀವು ಕೂಡ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಇಂಡಿಯನ್ ರೈಲ್ವೆ ಮ್ಯಾನೇಜ್ಮೆಂಟ್ ಸರ್ವಿಸಲ್ಲಿ ಇದ್ರು ಇವರು. ಹೋದ ವರ್ಷ ಏಳ್ನೂರ ಎಂಬತ್ತನೇ ರ್ಯಾಂಕ್ನ ತಗೊಂಡು, ಆದರೂ ಕೂಡ ಛಲ ಬಿಡದೆ ಈ ಬಾರಿ ತ್ರೀ ಫಿಫ್ಟಿಯತ್ ರ್ಯಾಂಕ್ನ ತಗೊಂಡು ಈಗ I P S ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಇವ್ರು ಏನು ಹೇಳ್ತಾರೆ ಅಂದರೆ, don't get distracted. ಇವತ್ತಿನ ಒಂದು ಜನರೇಷನ್ ಮೋಸ್ಟ್ ಪ್ರಾಬ್ಲಮ್ ಏನು ಅಂದರೆ ಡಿಸ್ಟ್ರಾಕ್ಷನ್. ಇವತ್ತು ಡೆಫಿನೆಟ್ಲಿ ನಮಗೆ ಯಾವ ಮಟೀರಿಯಲ್ನ ಓದಬೇಕು, ಮಟೀರಿಯಲ್ ಎಲ್ಲಿಂದ ಕಲೆಕ್ಟ್ ಮಾಡಬೇಕು ಅನ್ನುವಂಥ ಸಮಸ್ಯೆನೇ ಇಲ್ಲ. ಆದರೆ ಇರುವಂಥ ಅಷ್ಟೆಲ್ಲ ಮಟೀರಿಯಲ್ಗಳಲ್ಲಿ ಯಾವ ಪುಸ್ತಕನ ಓದಬೇಕು ಅನ್ನುವಂಥ ಒಂದು ಕನ್ಫ್ಯೂಷನಿಂದ ಇವತ್ತಿನ ಯೂತು ಬಳಲ್ತಿದ್ದಾರೆ. ಸೊ ನೀವು ಸೋಷಿಯಲ್ ಮೀಡಿಯಾಯಿಂದ ದೂರ ಇರೋಕ್ಕೆ ಸಾಧ್ಯ ಆದರೆ, ಅಥವಾ ಸೋಷಿಯಲ್ ಮೀಡಿಯಾ ನಿಮಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಳ್ಳೋಕೆ ಸಾಧ್ಯ ಆದರೆ, ನಿಮ್ಮ ಪೊಟೆನ್ಷಿಯಲ್, ಆ್ಯಕ್ಚುಲಿ ವಿವೇಕಾನಂದ ಅವರು ಅವಾಗಲೇ ಹೇಳಿದ್ದಾರೆ, ಭಾರತದ ಯುವಕರ ಪೊಟೆನ್ಷಿಯಲ್ ಓಕೆ ಏನಿರುತ್ತೆ ಅಂತ ನಮಗೆ ಭಾಳ ಸರ್ತಿ ಗೊತ್ತಾಗೋದಿಲ್ಲ ಅಂತ. ಓಕೆ, ಇವ್ರು ಹೇಳ್ತಾರೆ ಹನ್ನೆರಡರಿಂದ ಎಂಟರಿಂದ ಹನ್ನೆರಡು ತಾಸು, ಎಂಟು ಹತ್ತು ಹನ್ನೆರಡು ತಾಸು ಎಫರ್ಟ್ ಹಾಕೋಕ್ಕಾದರೆ ಸೊ ನೀವು ಎಫರ್ಟ್ ಹಾಕ್ಬೋದು ಅಂತ. And it depends on person to person. ಕೆಲವರು ಐದಾರು ತಾಸು ಕೂಡ ಓದ್ತೀವಿ ಓದ್ತಿದ್ದೆ ಅಂತ ಕೂಡ ಹೇಳ್ತಾರೆ. And we you have to make sure that ನಿನ್ನೆ ನಿಮಗೇನು ಗೊತ್ತಿತ್ತು, ನಿನ್ನೆ ನೀವೇನು ಕಲ್ತಿದ್ರು ಅದಕ್ಕಿಂತನೂ ಇವತ್ತು ಬೆಟರ್ ಆಗಿದ್ದೀರಾ, ಬೆಟರ್ ಆಗಿ ಡೇ ಬೈ ಡೇ ಬೆಟರ್ ಆಗ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಆ್ಯಂಡ್ ಸಿಟಿಗಳಲ್ಲಿ ಪರ್ಟಿಕ್ಯುಲರ್ಲಿ ಬೆಂಗಳೂರು ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಇಂಥ ಒಂದು ಸಿಟಿಗಳಲ್ಲಿ ನಾರ್ಮಲಿ ಏನು ಮಾಡ್ತಾರೆ, ಬಹಳಷ್ಟು ಜನ ತಂದೆ ತಾಯಿ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಉಳ್ಳವರಾಗಿರ್ತಾರೆ. ಅವರು ಅವ್ರ ಮಕ್ಕಳನ್ನ ಓದು ಅಂತ ತಂದುಬಿಡ್ತಾರೆ. ಆ ಆ ಮಕ್ಕಳು ಏನು ಮಾಡ್ತಾರೆ ಅಂದರೆ ಕೋಚಿಂಗ್ ಕ್ಲಾಸ್ಗೂ ಕೂಡ ಅವ್ರನ್ನ ಅಡ್ಮಿಟ್ ಮಾಡ್ತಾರೆ. ಆದರೆ ಅವ್ರಿಗೆ ಮಾಡಬೇಕು ಓದಬೇಕು ಅನ್ನುವಂಥ ಯಾವುದೇ ಇಂಟೆನ್ಷನ್ ಇರೋಂಗಿಲ್ಲ. ಓಕೆ, ಯಾವಾಗ ಮಕ್ಕಳು ತಂದೆ ತಾಯಿ ಹತ್ರ ಅಷ್ಟು ಕೋಟ್ಯಾಂತರ ರೂಪಾಯಿ ನೋಡಿದರೆ ಭಾಳ ಜನರ ಹತ್ರ ಅನಿಸ್ತಿರ್ಬೋದು, why should I read, okay I have everything in my family ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವರು ಇದನ್ನು ಹೇಳ್ತಾರೆ ಗೈಸ್, ಬಹಳಷ್ಟು ಜನ ರೂರಲ್ ಏರಿಯಾದಿಂದ ಬಂದವ್ರಿಗೆ ಇಂಗ್ಲೀಷ್ ಅನ್ನೋದು ಕಬ್ಬಿನ ಕಲ್ಲಡೆ ಕಡಲೆ ಆಗಿರ್ತದೆ. But English is also only one language, you need to plan for it. Okay, ಕರೆಕ್ಟಾಗಿ ಪ್ರಾಪರಾಗಿ ಪ್ಲ್ಯಾನ್ ಮಾಡಿದರೆ ನೀವು ಕೂಡ ಈ ಇಂಗ್ಲೀಷ್ನ ಕಲಿಬೋದು. ಎನ್ ಸಿ ಆರ್ ಟಿನ ಓದಿದ್ದೀನಿ ಅಂತ ಕೂಡ ಇವರು ಹೇಳಿದ್ದಾರೆ. And it's very important guys, basics ನಿಮಗೆ ಗೊತ್ತಾಗೋದೇ N C R T. And even ನೋಡಿ, ನಾನು ಯಾವತ್ತೂ ಹೇಳ್ತಿರ್ತೀನಿ ಸ್ಕೂಲ್ ಬುಕ್ಸ್ನ ಓದಿ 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 ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ಸ್ಪಿರೇಷನಲ್ ನೋವೆಲ್ಸ್ಗಳನ್ನು ನೀವು ಓದ್ಬೋದು. ಆ್ಯಂಡ್ ಮೆಂಟರ್ಶಿಪ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ನಿಮ್ಗೆ ಹತ್ರ ನೂರ ಎಂಟು ಮೆಂಟರ್ಶಿಪ್ ಮೆಂಟರ್ಗಳು ಇರಬೇಕು ಅಂತಲ್ಲ, ಈವನ್ ಒಬ್ಬರು ಕೂಡ ಕರೆಕ್ಟಾಗಿ ಮೆಂಟರ್ಶಿಪ್ ನಿಮಗೆ ಮಾಡಿದರೂ ಕೂಡ ಸಾಕು. And coaching only five to ten percent ಮಾತ್ರ ಹೆಲ್ಪ್ ಆಗ್ಬೋದು. ರೆಸ್ಟ್ ಎವ್ರಿಥಿಂಗ್ is definitely ನಿಮ್ಮ ಒಂದು ಎಫರ್ಟೇ ಆಗಿರುತ್ತೆ ಅಂತ ಕೂಡ ಇವ್ರು ಹೇಳ್ತಾರೆ. ಆಮೇಲೆ ಇವ್ರಿಗೆ ಒಂದು ಡ್ರೀಮ್ ಇದೆ ಅಂತೆ. Okay, nation wide one zero nine emergency helpline for animal rescue, you know human ರೆಸ್ಕ್ಯೂಗೆ ಇವತ್ತು ಒಂದು ನಂಬರ್ ಕೂಡ ಇದೆ. ಆ್ಯಂಡ್ ಆ ನಂಬರ್ ನೀವು ಫೋನ್ ಮಾಡಿದರೆ, ಹಂಡ್ರೆಡ್ ನಂಬರ್ ಫೋನ್ ಮಾಡಿದರೆ ನಿಯರ್ ಬೈ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ, ರೆಸ್ಕ್ಯೂನು ಮಾಡ್ತಾರೆ. ಓಕೆ, ಆದರೆ ಆ್ಯನಿಮಲ್ನ ರೆಸ್ಕ್ಯೂ ಮಾಡಲಿಕ್ಕೆ ಒಂದು ನಂಬರ್ ನೇಷನ್ ವೈಡ್ ಮಾಡಬೇಕು ಅಂತ. ಸಿ, ಒಬ್ಬ ವ್ಯಕ್ತಿ ಯುನೋ ಜಾಸ್ತಿ ಓದೋದ್ರಿಂದಲ್ಲ, ಜಾಸ್ತಿ ವಿಚಾರ ಮಾಡೋದ್ರಿಂದ ಈ ಎಕ್ಸಾಮ್ಸ್ನ ಕ್ರ್ಯಾಕ್ ಮಾಡ್ಬೋದು ಅನ್ನೋದಕ್ಕೆ ಇವರು ಬೆಸ್ಟ್ ಎಕ್ಸಾಂಪಲ್ ಕೂಡ ಆಗಿದ್ದಾರೆ. ಆ್ಯಂಡ್ ಓಕೆ, ಸೊ ನೋಡಿ, ಇವರು ಒಬ್ಬರು ಪಾಸ್ ಆಗಿದ್ದಕ್ಕೆ ಇವರ ಬ್ರದರ್ ಕೂಡ currently preparing for civil services exam. Okay, so ಇವು ಹೀಗೆ ನೀವು ಒಬ್ಬರು ಮಾಡಿದರೂ ಕೂಡ ನಿಮ್ಮ ಮನೆಯೊಳಗೆ ಅಪ್ಕಮಿಂಗ್ ಜನ್ರೇಷನ್ಗೂ ಕೂಡ ಒಂದು ಇನ್ಸ್ಪಿರೇಷನ್ ಆಗಿರಬಹುದು. ಆ್ಯಂಡ್ ನಿಮ್ಮ ಹತ್ರ ಮಾಡಲೇಬೇಕು ಅನ್ನೋದಿತ್ತು ಅಂದರೆ, ಆ್ಯಂಡ್ ಭಾಳ ಜನ ಏನು ಮಾಡ್ತಾರೆ ಅಂದರೆ ಒಂದು ಗೌರ್ಮೆಂಟ್ ಜಾಬ್ ಆದರೆ ಸಾಕು ಅಂತ. ಓಕೆ, ಸೊ ಹೀಗೆ ಅನೇಕ ಜನ ಅನೇಕ ಸಾಧಕರಿದ್ದಾರೆ. ಓಕೆ, ನಾನು ಡೈಲಿ ಓದ್ತಾ ಇರ್ತೀನಿ, ಇವುಗಳನ್ನ ನಾನು ನೋಡ್ತಾ ಇರ್ತೀನಿ, because even I was so passionate about civil services. ಹಾಂ, ಹಾಗಂತ ಎಲ್ಲರೂ ಇದನ್ನೇ ಮಾಡಬೇಕಂತಿಲ್ಲ. ಕೆಲವೊಂದಿಷ್ಟು ಜನ ನನಗೆ ಮೆಸೇಜ್ ಹಾಕಿದ್ರ, ಕಾಲ್ ಮಾಡಿದ್ರ, ಸರ್ ನನಗೆ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ನಾನು ಓದ್ಬೋದಾ ಅಂತ. At any age you can start, but ಒಂದೇನಂದರೆ ನೀವು ಆಗಲಿಲ್ಲ ಅಂದರೂ ಕೂಡ no need to worry, you have to live it. Okay, ನೀವು ಈ ಒಂದು ಜರ್ನಿಯಲ್ಲಿ ಏನು ಓದಿರ್ತೀರಿ ಆ ನಾಲೆಜಿಂದ, ಆ ಅಪ್ಲಿಕೇಶನ್ ಆಫ್ ಮೈಂಡಿಂದ, ಆ ಒಂದು ಲಾಜಿಕಲ್ ಥಿಂಕಿಂಗಿಂದ you can do anything in life guys. Means ನೀವು ಬೇರೆ ಫೀಲ್ಡ್ ಒಳಗೆ ಹೋದರೂ ಕೂಡ you can definitely succeed in that. Okay, ಅಷ್ಟು ಸ್ಕಿಲ್ಗಳು ಕೂಡ ಬರ್ತವೆ. ಸೊ ಹಾಗಾಗಿ ನನ್ನ ಪ್ರಕಾರ you no need to worry about it. Okay, ನೀವು ಬೇರೆ ಫೀಲ್ಡ್ ಒಳಗೂ ಹೋಗಿ ನೀವು ಚೆನ್ನಾಗಿ ಹೆಸರು ಮಾಡ್ಬೋದು, but this knowledge, this dedication, this discipline, okay, I don't think ಯಾರೋ ಯು ಪಿ ಎಸ್ ಸಿ ಓದುವಂಥ ಸೀರಿಯಸ್ ಆಗಿ ಓದುವಂಥ ಹುಡುಗ ಹತ್ತು ತಾಸು ಹನ್ನೆರಡು ತಾಸು ಮಲ್ಕೋತಾನೆ ಅಥವಾ ಸುಮ್ಮ ಸುಮ್ಮನೆ ಅಡ್ಡಾಡ್ತಾನೆ, ಬೆಟ್ಟಿಂಗ್ ಕಟ್ತಾನೆ, ಸುಮ್ಮನೆ ಏನೋ ಮಾಡ್ಕೋತಿರ್ತಾನೆ. No, it is impossible. Okay, ನೀವು ಒಂದು ಸರ್ತಿ ಅದನ್ನು ಡಿಸಿಪ್ಲಿನ್ ಆಗಿ ಆ ಕೆಲಸ ಮಾಡೋಕ್ಕೆ ಶುರು ಮಾಡಿದರೆ ಆಟೋಮೆಟಿಕ್ಕಾಗಿ ನಿಮ್ಮ ಮೈಂಡ್ ಆ ಕಡೆ ಡೈವರ್ಟ್ ಆಗುತ್ತೆ. ಸೊ ಯಾರು ಬೇಕಾದವ್ರು ಇರಲಿ, ನಿಮ್ಮ ಮನೆಯೊಳಗೆ ಚಿಕ್ಕ ಮಕ್ಕಳಿದ್ರೆ ಫೋರ್ಸ್ ಮಾಡಬೇಡಿ, ಯಾರಿಗೂ ಕೂಡ ದಯವಿಟ್ಟು ಫೋರ್ಸ್ ಮಾಡಬೇಡಿ. I am also not forcing any student. I am just telling, yes, there is a opportunity. Even after failing multiple times there is a opportunity. ನೀವು ಕೂಡ ಪ್ರಯತ್ನ ಮಾಡ್ಬೋದು, ನೀವು ಕೂಡ ಸಕ್ಸಸ್ಫುಲ್ ಆಗಬಹುದು. ಓಕೆ, ಯಾರ್ಯಾರೆಲ್ಲ ಪಿ ಎಸ್ ಐಗೆಲ್ಲ ಪ್ರಿಪೇರ್ ಮಾಡಬೇಕು ಅಂತಿದ್ದೀರಿ, ಸಿ ಎಂಟು ಹತ್ತು ವರ್ಷ ಓದಿ ಈ ಥರ I P S ಎಲ್ಲ ಆದಂಥ ಸ್ಟೋರಿಗಳು ನಮ್ಮ ಹತ್ರ ಇದ್ದಾವೆ. ಆ್ಯಂಡ್ ನೀವು ಯಾರಾದರೂ ಸರ್ ನಾನು ಭಾಳ ಸರ್ತಿ ಫೇಲ್ ಆಗಿದ್ದೀನಿ, ಪಿ ಎಸ್ ಐ ಆಗಬೇಕಂತ ಇದ್ದೀನಿ ಅಂತ ಇದ್ದರೆ, and again there is a example guys. Civil P S I ಆದರೆ ನಿಮಗೆ ಅಧಿಕಾರಗಳು ಇರೋದ್ರಿಂದ ಕರ್ನಾಟಕದಲ್ಲಿ you can also definitely help this society and ಜನರಿಗೆ ಸಹಾಯ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಅದಕ್ಕೆ ಮುಂದೆ ಬರುವಂಥ ಆರುನೂರ ಹದಿನಾರು ಈ ಒಂದು ಪಿ ಎಸ್ ಐ ಆರುನೂರ ಹದಿನೈದು ಪಿ ಎಸ್ ಐ ಎಕ್ಸಾಮ್ ಏನಿದೆಯೋ ಅದಕ್ಕೆ ಯಾರ್ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ದೀರಾ, ಇದೇ ತಿಂಗಳು ಮೂವತ್ತನೇ ತಾರೀಕಿಂದ P S I paper one batch ಕೂಡ ಪ್ರಾರಂಭ ಆಗ್ತಾ ಇದೆ. ಆ್ಯಂಡ್ ಪ್ರತಿ ಮಂತ್ ಕೂಡ ಆನ್ಲೈನ್ ಮತ್ತು ಆಫ್ಲೈನಲ್ಲಿ ನಿಮಗೆ ಬ್ಯಾಚಸ್ಗಳು ಸ್ಟಾರ್ಟ್ ಆಗ್ತವೆ. KANAMADI, K N A M A D I, KANAMADI institute ಅಂತ ನಮ್ಮ ಆ್ಯಪ್ ಇದೆ. ಗೂಗಲ್ ಪ್ಲೇಸ್ಟೋರ್ ಹೋಗಿ ನೀವು ಆನ್ಲೈನ್ ಮುಖಾಂತರನೂ ಕೂಡ ಪೇಪರ್ ಒನ್ಗೆ ಕ್ಲಾಸಸ್ನ ತೊಗೋಬೋದು ಫ್ರೆಂಡ್ಸ್. ಆ್ಯಂಡ್ ನೀವು ನನಗೆ ಹೇಳಿ, ಈ ಥರದ ಇನ್ಸ್ಪಿರೇಷ್ನಲ್ ಸ್ಟೋರಿ ಇರುವಂಥ ಬಹಳಷ್ಟು ಜನರ ವಿಡಿಯೋಗಳು ನಿಮಗೆ ಬೇಕಾ? Definitely I can make you friends, just to inspire you, just to inform you ಯಾವ ಥರ ಎಲ್ಲ ಸ್ಟೋರಿಗಳಿರ್ತವೆ, ಓಕೆ, ಏನೇನೆಲ್ಲ ಆಡ್ಸ್ ಇರ್ತವೆ, ಅವ್ರ ಜೀವನದೊಳಗೆ ಏನೇನು ಕಷ್ಟ ಇರ್ತವೆ. ಕಷ್ಟ ಇಲ್ಲದೆ ಇರುವಂಥ ಯಾವುದೇ ಒಂದು ಜೀವ ಈ ಭೂಮಿ ಮೇಲೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ನೀವು ಕೂಡ ಕಷ್ಟಪಟ್ಟರೆ, ಇನ್ನೂ ಸ್ವಲ್ಪ ಕಷ್ಟಪಟ್ಟರೆ, ನಿಮ್ಮ ಒಳಗಿರುವಂಥ ಬೆಸ್ಟ್ನ ಹೊರಗೆ ತಂದರೆ, ಭಾಳ ಜನ ನಾವೇನು ಮಾಡ್ತೀವಿ, ಕಂಫರ್ಟ್ ಝೋನ್ ಒಳಗಿರ್ತೀವಿ. Okay, that's a problem. But if you come out of that comfort zone, ಈ ಥರದಂಥ ಒಂದು ಸಾಧನೆಯನ್ನು ಮಾಡಲಿಕ್ಕೆ ನಿಮ್ಮ ಕಡೆಯಿಂದನೂ ಸಾಧ್ಯ ಇದೆ friends. Don't get settled with small small things. Okay, aiming low is a crime. Okay, ನೀವು ಸಣ್ಣ ಗುರಿಯನ್ನು ಇಟ್ಕೊಳ್ಳೋದು ಜೀವನದೊಳಗೆ ಅದು ದೊಡ್ಡ ಒಂದು ಅಪರಾಧ. ಸೊ ಆದ್ದರಿಂದ always aim high and always try your best. ನಿಮ್ಮ ಪೊಟೆನ್ಷಿಯಲ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಳೋಕ್ಕೆ ನೀವು ಪ್ರಯತ್ನ ಮಾಡಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನಿಮಗೆ ಹೆಚ್ಚು ಹೆಚ್ಚು ವಿಡಿಯೋ ಬೇಕು ಅಂದರೆ ಡೆಫಿನೆಟ್ಲಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಇವತ್ತಿನ ದಿನ ಅವೇರ್ನೆಸ್ ಮೂಡಿಸ್ಲಿಕ್ಕೆ ಅಂತಾನೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. Okay friends, thank you so much for watching the video. ಹೆಚ್ಚು ವಿಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Bye, take care.